ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ ಟಿ ಆರ್ Vijayakumar ಅವರು. ಇವರು ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಗುರುಗಳೇ, ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಮಕರ ರಾಶಿಯವರಿಗೆ ಈಗ ರವಿ ಮತ್ತು ಕುಜರ ಒಂದು ಪರಿಸ್ಥಿತಿಗಳನ್ನು ನೋಡೋದಾದರೆ ಎರಡು ಅಶುಭ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರ್ತವೆ ತಿಂಗಳು ಪೂರ್ತಿ. ಅಂದರೆ ಜನ್ಮದಲ್ಲಿ ರವಿ, ನಂತರ ಹದಿನಾಲ್ಕನೇ ತಾರೀಕು ನಂತರ ದ್ವಿತೀಯದಲ್ಲಿ ರವಿ ಅಂತ ಹೇಳ್ತೀವಿ. ಇದೆರಡೂ ರವಿಗೆ ಅಂಥ ಉತ್ತಮವಾದಂಥ ಫಲಗಳ ಕೊಡುವಂಥ ಸ್ಥಳಗಳಾಗಿರೋದಿಲ್ಲ. ಅದು ಮಕರ ರಾಶಿಯವರಿಗೆ ರವಿ ಅಷ್ಟಮಾಧಿಪತಿಯೂ ಆಗೋದ್ರಿಂದ ಕೆಲವೊಂದು ರೋಗಗಳು ಇವ್ರನ್ನ ಬಾಧಿಸೋದಕ್ಕೆ ಅವಕಾಶಗಳಿದ್ದಾವೆ. ವಿಶೇಷವಾಗಿ ಉದರ ಸಂಬಂಧಿತ ರೋಗಗಳು, ಮೊಣಕಾಲು, ಮೊಣಕಾಲಿನ ಕೆಳಭಾಗ, ಪಾದ, ಈ ರೀತಿಯಾದಂಥ ತೊಂದರೆಗಳನ್ನು ಬಳಲ್ತಾರೆ. ಹಾಗೆ ಕುಜನೂ ಸಹ ವ್ಯಯಸ್ಥಾನ ಮತ್ತು ಲಗ್ನದಲ್ಲಿ ಸಂಚಾರ ಆಗೋದ್ರಿಂದ ಎಕ್ಸೆಸ್ ಆಫ್ ಹೀಟ್ ಅಂದರೆ ಉಷ್ಣ ಪ್ರಕೋಪಿತ ರೋಗಗಳಿಂದ ಬಳಲುವಂಥದ್ದು. ಹಾಗೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳು ಆಗುವಂಥ ಅವಕಾಶಗಳು, ಅಂದರೆ ಪ್ರಾಣಾಂತಿಕವಾಗಿರೋದಿಲ್ಲ, ಆದರೂ ಏಳೋದು ಬೀಳೋದು ಅಥವಾ ನಡೆಯುವಾಗ ಎಡವಬೋದು, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಾಗೆ ಬುಧಗ್ರಹವು ಇಪ್ಪತ್ತರ ನಂತರ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವ್ಯಾಪಾರಸ್ಥರಿಗೆ, ವಕೀಲರಿಗೆ ಅನುಕೂಲಗಳು ಲಭ್ಯ ಆಗ್ತವೆ. ಹಾಗೆ ಶುಕ್ರಗ್ರಹವು ಸಹ ಈ ತಿಂಗಳು ಪೂರ್ತಿ ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಮಂಗಳ ಕಾರ್ಯಗಳು ನಡೆಯುವಂಥ ಒಂದು ತಿಂಗಳಾಗಿ ಪರಿವರ್ತನೆಯಾಗುತ್ತೆ. ಗುರುಗ್ರಹವು ಚತುರ್ಥ ಅಂದರೆ ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಗುರುಬಲ ಇಲ್ಲ ಅಂತ ಹೇಳ್ತೀವಿ. ಅಂದರೆ ಗುರುಬಲ ಬರಬೇಕಾದ್ರೆ ಮೇ ಒಂದನೇ ತಾರೀಕು ಆಗಬೇಕಾಗುತ್ತೆ, ನಂತರ ಅವರಿಗೆ ಗುರುಬಲ ಪ್ರಾಪ್ತಿಯಾಗುತ್ತೆ. ಹಾಗೆ ಶನಿಯು ದ್ವಿತೀಯದಲ್ಲಿ ಸಂಚಾರ ಮಾಡ್ತಾ ಇದೆ. ಅಂದರೆ ಈ ಸಾಡೆ ಸಾತಿ ಶನಿ ಅಂತ ಏನು ಹೇಳ್ತೀವಿ, ಏಳೂವರೆ ವರ್ಷ ಶನಿ ಕಾಟ, ಅದರಲ್ಲಿ ಕೊನೆ ಭಾಗದಲ್ಲಿದ್ದೀರಾ. ಆದ್ದರಿಂದ ಐದು ವರ್ಷ ಕಳೆದಿದೆ, ಕೊನೆಯ ಎರಡೂವರೆ ವರ್ಷ ಭಾಗದಲ್ಲಿದ್ದೀರಾ. ಇದು ಅರ್ಥ ಅಂದರೆ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏರುಪೇರುಗಳನ್ನು ಉಂಟು ಮಾಡುತ್ತೆ. ಇನ್ನು ರಾಹು ಮೂರರಲ್ಲಿ ಶುಭ ಫಲಗಳನ್ನು ತಂದುಕೊಟ್ಟರು, ಕೇತು ಒಂಬತ್ತರಲ್ಲಿರೋದ್ರಿಂದ ಭಾಗ್ಯಹಾನಿ ಅಂತ ಹೇಳ್ತೀವಿ. ಅಂದರೆ ಒಂದು ಕಡೆ ಭಾಗ್ಯ ಬಂದರೆ ಇನ್ನೊಂದು ಕಡೆ ಹಾನಿ ಆಗುವಂಥ ಸಂಭವಗಳು ಕಾಣ್ತಾ ಇದೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮಕರ ರಾಶಿನವರಿಗೆ ಗುರುಬಲನೂ ಇಲ್ಲ, ಸಾಡೆ ಸಾತಿ ನಡೀತಾ ಇದೆ. ಬುಧಗ್ರಹವೂ ಸಹ ಇಪ್ಪತ್ತನೇ ತಾರೀಕಿನ ನಂತರ ಸ್ವಲ್ಪ ಅನುಕೂಲಕ್ಕೆ ಬರ್ತಾ ಇರೋದ್ರಿಂದ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳು ಅಥವಾ ಅಡಚಣೆಗಳು ಬರಬಹುದು. ಆದರೂ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಈ ಅಡಚಣೆಗಳ ನಿವಾರಣೆಗಾಗಿ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡುವಂಥ ಅಭ್ಯಾಸ ಮಾಡಿಕೊಳ್ಳಿ, ಅನುಕೂಲ ಆಗುತ್ತೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಇವರಿಗೆ ಗುರುಬಲ ಇಲ್ಲ. ಒಂದನೇ ಮೇ ಒಂದರಿಂದ ಗುರುಬಲ ಬರುತ್ತೆ. ಆದರೆ ಮೇ ಒಂದರ ನಂತರನೇ ಪ್ರಾರಂಭ ಮಾಡಬೇಕು ಅಂತ ಏನಿಲ್ಲ. ಏಪ್ರಿಲ್ ಮೂವತ್ತರ ಒಳಗಡೆ ಶುಕ್ರ ಉತ್ತಮವಾದಂಥ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವರಿಗೆ ವಿವಾಹ ಭಾಗ್ಯ ಇದೆ. ಪ್ರಯತ್ನ ಮಾಡಿ ಎಂಗೇಜ್ಮೆಂಟ್ ಆದರೂ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ವಿವಾಹ ಬೇಕಾದರೆ ಮೇ ತಿಂಗಳ ನಂತರ ನಡೆಯುತ್ತೆ. ಆ ಎಲ್ಲ ಸುಗಮವಾಗಿ ನಡೆಯುವಂಥ ಅವಕಾಶಗಳಿದ್ದಾವೆ.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ನೋಡಿ, ಉದ್ಯೋಗ ವ್ಯವಹಾರಗಳನ್ನ ನೋಡೋದಾದರೆ, ಯಾಕಂದರೆ ಸಾಡೆ ಸಾತಿ ಕೊನೆಯ ಹಂತದಲ್ಲಿದ್ದೀರಾ, ಗುರುವು ಸಹ ಚತುರ್ಥ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಯಾರೆಲ್ಲ ಈ ಮಕರ ರಾಶಿನಲ್ಲಿದ್ದೀರಾ ಅವರಿಗೆ ಸ್ವಲ್ಪ ನಿಮ್ಮ ಮಾತಿನ ನಡವಳಿಕೆಯಿಂದ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ತೊಂದರೆ ಆಗುವಂಥ ಒಂದು ಅವಕಾಶಗಳು ಕಂಡು ಬರ್ತಾ ಇದೆ. ಆದ್ದರಿಂದ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಹಿಡಿತ ಇರಲಿ. ಆದರೂ ಇರೋ ಉದ್ಯೋಗವನ್ನೇ ನೀವು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೆಯದು. ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗೋದು ಅಥವಾ ವ್ಯಾಪಾರಸ್ಥರು ಒಂದು ಬೇರೆ ಉದ್ಯೋಗವನ್ನು ಪ್ರಾರಂಭ ಮಾಡೋದು, ಏನು ಹೊಸದ ಒಂದು ವಿಷಯಗಳಿಗೆ ಕೈ ಹಾಕೋದು ಅಷ್ಟು ಅನುಕೂಲಕರ ಅಲ್ಲ. ಇರೋದನ್ನೇ ಮುಂದುವರ್ಸ್ಕೊಂಡು ಹೋದರೆ ಸ್ವಲ್ಪ ತೊಂದರೆಗಳಿದ್ದರೂ ಅದು ಸರಾಗವಾಗಿ ನಡೀತಾ ಹೋಗುತ್ತೆ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಕೋರ್ಟು ಕಚೇರಿ ಅಂತ ಬಂದಾಗ ಕುಜಗ್ರಹದ ಅನುಕೂಲ ಆಗಬೇಕು ಅಂತ ಹೇಳಿದೆ. ಹಾಗೆ ಸರ್ಕಾರಿ ಅಂದರೆ ರವಿಯ ಅನುಗ್ರಹ. ಇಲ್ಲಿ ಯಾರೆಲ್ಲ ಮಕರ ರಾಶಿನಲ್ಲಿದ್ದೀರಾ ಅವರಿಗೆ ಈ ತಿಂಗಳು ಪೂರ್ತಿ ಇಬ್ಬರ ಅನುಗ್ರಹವೂ ಇಲ್ಲ. ಕುಜನ ಅನುಗ್ರಹ ಆಗಲಿ ಅಥವಾ ರವಿಯ ಅನುಗ್ರಹವಾಗಲಿ ಇಲ್ಲ. ಜೊತೆಗೆ ಸಾಡೆ ಸಾತಿಯಲ್ಲಿದ್ದೀರಾ, ಗುರುಬಲ ಇಲ್ಲ. ಈ ಎಲ್ಲ ಕಾರಣಗಳಿಂದ ಕೋರ್ಟು ಕಚೇರಿಗಳಲ್ಲಿ ಅಷ್ಟು ಸಮಂಜಸವಾದಂಥ ತಿಂಗಳಾಗಿರೋದಿಲ್ಲ. ಈ ತಿಂಗಳಲ್ಲಿ ಬರ್ತಕ್ಕಂಥ ಏನಾದರೂ ನಿರ್ಣಯಗಳಿದ್ದರೆ ಅದನ್ನು ಒಂದು ತಿಂಗಳು ಮುಂದೆ ಹಾಕ್ಕೊಳ್ಳೋದು ಒಳ್ಳೆಯದು. ಈ ತಿಂಗಳು ಅಷ್ಟೊಂದು ಅನುಕೂಲಕರವಾದಂಥ ದಿನಗಳಿಲ್ಲ ಅವರಿಗೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಅಷ್ಟಮ ಚಂದ್ರದ ದಿನಗಳನ್ನು ನಾವು ಅಶುಭ ದಿನಗಳು ಅಂತೀವಿ. ಮಕರ ರಾಶಿಯವರಿಗೆ ತಾರೀಕು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ದಿನಾಂಕಗಳನ್ನು ವರ್ಜ್ಯ ಮಾಡೋದು ಒಳ್ಳೆಯದು. ಅಂದರೆ ಆ ಎರಡು ದಿನಗಳಲ್ಲಿ ಯಾವುದೇ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅಶುಭ ದಿನಗಳಾಗಿರುತ್ತೆ. ಹಾಗೆ ಶುಭ ದಿನಗಳನ್ನು ಅಂದರೆ ಚಂದ್ರಬಲ ಇರ್ತಕ್ಕಂಥ ದಿನಗಳನ್ನ ನೋಡೋದಾದರೆ ಎರಡು, ಐದು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂಬತ್ತನೇ ದಿನಾಂಕಗಳು ಶುಭದಾಯಕವಾಗಿದ್ದು ಆ ದಿನಗಳಲ್ಲಿ ನೀವು ಪ್ರಾರಂಭ ಮಾಡುವಂಥ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿಬೋದು.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಹಾಂ, ಇದ್ದಾವೆ ಪರಿಹಾರಗಳು ಅಂತ ಬಂದಾಗ, ಯಾಕಂದರೆ ನಾನು ಮೊದಲೇ ಹೇಳಿದಾಗೆ ರವಿ ಮತ್ತು ಕುಜ ಎರಡೂ ಗ್ರಹಗಳು ಅಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾವೆ, ಸಾಡೆ ಸಾತಿಯಲ್ಲಿದ್ದಾರೆ, ಹಾಗೆ ಗುರುಬಲವೂ ಸಹ ಇಲ್ಲ. ಈ ಎಲ್ಲ ಕಾರಣಗಳಿಂದ ಆದಿತ್ಯ ಹೃದಯವನ್ನು ಪಠನೆ ಮಾಡುವಂಥದ್ದು ಹಾಗೂ ಒಂದು ನವಗ್ರಹ ಅಭಿಷೇಕ. ಯಾಕಂದರೆ ಸಾಕಷ್ಟು ಗ್ರಹಗಳು, ಐದು ಗ್ರಹಗಳು ಅನುಪಸ್ಥಿತಿನಲ್ಲಿ ಇರೋದ್ರಿಂದ, ಅಂದರೆ ಸರಿಯಾದ ಸ್ಥಳದಲ್ಲಿ ಸಂಚಾರ ಮಾಡ್ತಾ ಇಲ್ಲ, ಶುಭ ಫಲ ನೀಡುವಂಥ ಸೂಚನೆಗಳಿಲ್ಲದೆ ಇರೋದ್ರಿಂದ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಬಹಳ ಸೂಕ್ತ.
ಇತರೆ ವಿಷಯಗಳೇನಾದರೂ ಇದು ಈ ಸ ರಾಶಿಗೆ ಸಂಬಂಧಪಟ್ಟಾಗೆ ತಿಳಿಸ್ಬೋದೇ?
ಹಾಂ ನೋಡಿ, ಏನು ಈ ಫೆಬ್ರವರಿ ತಿಂಗಳಲ್ಲಿ ತಾರೀಕು ಇಪ್ಪತ್ತೆರಡರಂದು ಈ ಗುರು ಪುಷ್ಯ ಯೋಗ ಉಂಟಾಗ್ತಾ ಇದೆ. ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಸಮ್ಮಿಲನಗೊಳ್ಳುವಂಥ ಒಂದು ದಿನ ಅಂತ ಹೇಳ್ತೀವಿ. ಅಂದರೆ ಈ ದಿನಗಳಲ್ಲಿ ಯಾ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಹೆಚ್ಚಿನ ಅಭಿವೃದ್ಧಿಯನ್ನು ಪಡೀತವೆ ಅನ್ನೋದು ಉಲ್ಲೇಖ ಇರೋದ್ರಿಂದ ಈ ದಿನವನ್ನು ತಾವು ಉಪಯೋಗಿಸ್ಕೊಳ್ಬೋದು. ಆದರೆ ವಿವಾಹ ಒಂದನ್ನು ಬಿಟ್ಟು ಬೇರೆ ಎಲ್ಲ ಶುಭ ಕಾರ್ಯಗಳನ್ನು ಮಾಡಲಿಕ್ಕೂ ಈ ಗುರು ಪುಷ್ಯ ಯೋಗ ಅತ್ಯುತ್ತಮವಾಗಿರುತ್ತೆ. ಇದು ತಾರೀಕು ಇಪ್ಪತ್ತೆರಡರಂದಿದೆ.